ಓಂ ಶ್ರೀ ಮಹಾ ಗುರುವೇ ನಮಃ. ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. ಬನ್ನಿ, ಇವತ್ತು ಸಹ ಒಂದು ವಿಶೇಷವಾಗಿರುವಂತಹ ಲೆಟರ್ D ಅನ್ನೋ ಅಕ್ಷರ. ಹೌದು, D ಫಾರ್ ತುಂಬ ಹೆಸರುಗಳಿದೆ. D ಫಾರ್ ದಿನೇಶ್ ಬರಬಹುದು, ದೇವಿ, ದಿವ್ಯಾ, ದಿಯಾ, ರೈಟ್? ತುಂಬ ಹೆಸರುಗಳಿದೆ, ತುಂಬ ಒಳ್ಳೆ ಒಳ್ಳೆ ಹೆಸರು, ತುಂಬ ಚೆನ್ನಾಗಿರುವಂಥ ಹೆಸರು. ಬನ್ನಿ, ಈ D ಅನ್ನೋ ಅಕ್ಷರದಲ್ಲಿ ಹೆಸರು ಇಟ್ಕೊಂಡಿರೋರ ಪರ್ಸನಾಲಿಟೀಸ್ ಯಾವ ರೀತಿ ಇರುತ್ತೆ, ಏನೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು ಅವ್ರ ಲೈಫಲ್ಲಿ, ಏನೆಲ್ಲ ತುಂಬ ಬೆನಿಫಿಟ್ಸ್ ಇದೆ, ಏನು ಕ್ಯಾರೆಕ್ಟರಿಸ್ಟಿಕ್ಸ್ನ ಹೊಂದಿದ್ದಾರೆ, ಮತ್ತು ಏನು ಪರಿಹಾರ ಮಾಡ್ಕೊಳ್ಬೇಕು ಅವ್ರ ಲೈಫ್ ಪೂರ್ತಿ ಒಂದು ಪ್ರಾಸ್ಪರಿಟಿ, ಸಕ್ಸಸ್ಫುಲ್ ಲೈಫ್ನ ನೋಡಲಿಕ್ಕೆ ಅಂತ ಹೇಳಿ. D ಅನ್ನೋ ಅಕ್ಷರ ತುಂಬ ಜನ ನೆಗೆಟಿವ್ ಆಗಿ ತುಂಬ ಹೇಳ್ತಾರೆ, ಅಯ್ಯೋ ಡಿನಲ್ಲಿ ಹೆಸರಿಡಬಾರ್ದು. ಕೆಲವೊಂದು ಲೆಟರ್ಸ್ನ ಪರ್ಸೆಪ್ಷನ್ ಇಟ್ಕೊಂಡ್ಬಿಟ್ಟಿದ್ದೀರಾ ನಿಮ್ಮ ಮೈಂಡಲ್ಲಿ, ಈ ಅಕ್ಷರದಲ್ಲಿ ಹೆಸರಿಡಲೇಬಾರ್ದು ಅಂತ ಹೇಳಿ. ಬಟ್ ಇತ್ತೀಚೆಗೆ ನಾನು ಬರುವಂಥ ತುಂಬ ಕನ್ಸಲ್ಟೇಷನ್ಸ್ನ ನಾವು ನೋಡ್ಬೋದು, ಪ್ರತಿಯೊಂದು ಅಕ್ಷರಕ್ಕೂ ಒಳ್ಳೆ ಅದೇ ರೀತಿಯಾದ ಒಂದು ಮಾನ್ಯತೆನ ಕೊಡ್ತಿದ್ದಾರೆ. ಯಾವುದೇ ಅಕ್ಷರ ಬರಲಿ ಆ ಅಕ್ಷರದಲ್ಲಿ ಇಡ್ತಿದ್ದಾರೆ. ಬಟ್ ಸ್ವಲ್ಪ ಒಂದು ಆಗಿನ ಕಾಲದಲ್ಲಿ ಸ್ವಲ್ಪ ಜನಗಳಿಗೆ ಆ ಥರ ಒಂದು ಪರ್ಸೆಪ್ಷನ್ ಇತ್ತು, ಈ ಅಕ್ಷರ ಇಡಬಾರ್ದು, ಆ ಅಕ್ಷರ ಇಡಬಾರ್ದು. ಅದರಲ್ಲಿ ಒನ್ ಆಫ್ the Akshara D ಅನ್ನೋ ಅಕ್ಷರದಿಂದ ಹೆಸರಿಡಬಾರ್ದು, ಅಷ್ಟು ಒಳ್ಳೇದಲ್ಲ ಅಂತ ಹೇಳಿ. ಆ ಥರ ಎಲ್ಲ ಏನೂ ಇಲ್ಲ. ಸೊ ಅವರೂ ಸಹ D ಅನ್ನೋ ಅಕ್ಷರದಿಂದ ಹೆಸರಿಟ್ಕೊಂಡಿರೋರು ಸಹ ಲೈಫಲ್ಲಿ ತುಂಬಾನೇ ಸಕ್ಸಸ್ ಆಗಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಹೇಳೋಣ. D ಅನ್ನೋ ಅಕ್ಷರದಲ್ಲಿ ನೀವು ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಹೆಸರುಗಳನ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆಲ್ಸೋ ನಿಮ್ಗೆ ಇನ್ಯಾವ ಅಕ್ಷರಗಳಿಂದ ಸಹ ಈ ಥರ ಪ್ರಿಡಿಕ್ಷನ್ಸ್ ಬೇಕು, ಈ ಥರ ಪ್ರೋಗ್ರಾಮ್ ಬೇಕು, ಈ ಥರ ಪರಿಹಾರಗಳು ಬೇಕು ಅನ್ನೋದು ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ಕಳಿಸಿ. ಖಂಡಿತ ನಾನು ಅದನ್ನು ವಾಚ್ ಮಾಡಿ ನಾನು ನಿಮಗೋಸ್ಕರ ಸ್ಪೆಷಲ್ ಪ್ರೋಗ್ರಾಮ್ನ ಮಾಡ್ತೀನಿ. ಸೊ D ಅನ್ನೋ ಅಕ್ಷರದಲ್ಲಿ D ಫಾರ್ ಡೆಡಿಕೇಶನ್. ಎಸ್, ತುಂಬಾ ಡೆಡಿಕೇಟೆಡ್ ಆಗಿರೋಂಥ ಪರ್ಸನಾಲಿಟೀಸ್. ಅಡ್ವಾಂಟೇಜಸ್ಸೇ ನೋಡೋಣ ಬನ್ನಿ, ಯಾಕೆ ಡಿಸ್ಅಡ್ವಾಂಟೇಜಸ್ ಬಗ್ಗೆ ಮಾತಾಡೋದು ಅಲ್ವಾ? ಸೊ ಡಿಸ್ಅಡ್ವಾಂಟೇಜಸ್ ಬೇಡ. ಸೊ D ಅನ್ನೋ ಅಕ್ಷರ ಒಳ್ಳೆ ಒಳ್ಳೇದೇನಿದೆ, ಏನೆಲ್ಲ ಒಳ್ಳೆ ಪರ್ಸನಾಲಿಟೀಸ್ ಇದೆ, ಯಾವ ರೀತಿ ವ್ಯಕ್ತಿತ್ವ ಇದ್ದಾರೆ, ಪ್ರತಿಯೊಂದು ತಿಳಿಸ್ತೀನಿ. ಸೊ ಹೇಳ್ದಂಗೆ D is for dedication. So ತುಂಬಾ ಡೆಡಿಕೇಟೆಡ್, ತುಂಬ ಹಾರ್ಡ್ ವರ್ಕಿಂಗ್ ಇರ್ತಾರೆ, ತುಂಬ ಡೆಡಿಕೇಟೆಡ್ ಆಗಿರ್ತಾರೆ, ಪ್ರತಿಯೊಂದು ತುಂಬ ಡೀಟೇಲ್ಡ್ ಆಗಿ ಕೆಲಸ ಮಾಡ್ತಾರೆ. ನೀವು ನೋಡ್ಬೋದು, ನೀವೇ ಹುಟ್ಟಿರೋಂಥವ್ರಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಅಥವಾ ನಿಮ್ಗೆ ಗೊತ್ತಿರೋಂಥ ಸ್ನೇಹಿತರು, ನಿಮ್ಮ ಇಷ್ಟಪಡುವಂಥ ವ್ಯಕ್ತಿಗಳಿರ್ಬಹುದು, ಅವ್ರ your colleagues, neighbours, ಯಾರು ಬೇಕಾದರೂ ಈ ಅಕ್ಷರದವರಾಗಿರ್ಬೋದು. ಪ್ರತಿಯೊಂದು ಕೂಡ ಇನ್ ಡೀಟೇಲ್ ಆಗಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸುಮ್ಮನೆ ಈಗ ಕೆಲವೊಂದು ಏನಾಗುತ್ತೆ ಅಂದರೆ, ಓಕೆ, ಯಾವುದೋ ಒಂದು ವಿಚಾರ ಹೇಳ್ತು ಅಂದರೆ ಅದ್ರ ಸುಮ್ಮನೆ ಮೇಲ್ಮೇಲೆ ಟಾಪ್ ಆಫ್ that ಅಂತ ನೋಡಿ ಅದ್ರ ಮಾತಾ ಹೇಳ್ತಾರೆ. ಬಟ್ ಇವರು ಇನ್ ಡೆಪ್ತಲ್ಲಿ, ಇನ್ ಡೀಟೇಲಲ್ಲಿ ಪ್ರತಿಯೊಂದು, even if they are doctors, in ಡೀಟೇಲಲ್ಲಿ check ಮಾಡ್ತಾರೆ. ಯಾವುದೇ ಪ್ರೊಫೆಷನಲ್ ಇರೋಂಥವ್ರಾಗಿರಲಿ, ಅವರು ಅದರಲ್ಲಿ ಇನ್ ಡೀಟೇಲ್ ಆಗಿ ಏನು ಮಾಡಬೇಕು ಏನಿಲ್ಲ ಅನ್ನುವಂಥದ್ದನ್ನು ಪ್ರತಿಯೊಂದು ಕೂಡ ಅವರು ಅಪ್ಡೇಟ್ ಮಾಡ್ಕೊಳ್ತಾರೆ. ಅದೇ ರೀತಿಯಲ್ಲೇ ಪ್ರೊಸೀಜರ್ನ ಫಾಲೋ ಮಾಡ್ತಾರೆ. ಹೌದು, ಸ್ಟೆಪ್ 1, ಸ್ಟೆಪ್ 2, ಸ್ಟೆಪ್ 3 ಅಂತ ಹೇಳಿನೇ ಪ್ರೊಸೀಜರ್ನ ಫಾಲೋ ಮಾಡ್ಕೊಳ್ತಾರೆ. ಯಾವ ಬೇರೆ ತುಂಬ ಫ್ಯಾಮಿಲಿ ಓರಿಯೆಂಟೆಡ್ ಆಗಿರ್ತಾರೆ. ಬೇರೆ ಬೇರೆ ವಿಚಾರದಲ್ಲಿ, ಫಾರ್ ಎಕ್ಸಾಂಪಲ್ ಈಗ ನೀವು ಇಷ್ಟಪಡುವಂಥ ವ್ಯಕ್ತಿನೇ ಆಗಿರ್ಬೋದು, ಬಿಟ್ಕೊಡೋದೇ ಇಲ್ಲ. ಎಷ್ಟೇ ಪ್ರಾಬ್ಲಮ್ ಇರಲಿ, ಏನೇ ಇರಲಿ, ಏನೇ ಅವ್ರ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡಿದ್ರೂ ಸಹ ಅವರಿಗೆ ಅನಿಸಬೇಕು, ಹೌದು ನಾನು ಇಷ್ಟಪಡ್ತಿರೋಂಥ ವ್ಯಕ್ತಿ ಅಥವಾ ಈ ಥರದ ವ್ಯಕ್ತಿತ್ವ ನನಗೆ ಇಷ್ಟ ಆಗ್ತಾ ಇಲ್ಲ, ಅವ್ರದ್ದೇನೋ ಸಮಸ್ಯೆ ಇದೆ ಅಂತ ಅವ್ರಿಗೆ ಅನಿಸಿದ್ರೆ ಮಾತ್ರನೇ ಅವ್ರು ನಿಮ್ಮನ್ನ ಬಿಟ್ಕೊಡ್ತಾರೆ. ಬಿಟ್ಟರೆ ಅಲ್ಲಿವರೆಗೂ ಅವ್ರಿಗೆ ಎಷ್ಟೇ ನೀವು ಮ್ಯಾನಿಪುಲೇಟ್ ಮಾಡಲಿ, ಬೇರೆ ಯಾರೇ ವಿಚಾರಗಳಲ್ಲಿ ಹಿಂಗಾಯ್ತು ಹಂಗಾಯ್ತು, ಕೆಲವೊಂದು ಜನಗಳನ್ನ ನೀವು ನೋಡ್ಬೋದು, ಬೇರೆಯವ್ರಿಗೆ ಬೇಗ ಇನ್ಫ್ಲೂಯೆನ್ಸ್ ಆಗ್ಬಿಡ್ತಾರೆ. ಅಂದರೆ ಬೇರೆ ಯಾರಾದರೂ ಏನಾದರೂ ಹೇಳಿದ್ರೆ ಒಪ್ಕೊಂಡ್ಬಿಡ್ತಾರೆ. ಆದರೆ D ಅಕ್ಷರದವ್ರು ಹಂಗಲ್ಲ, ಅವರಿಗೆ ಯಾರೇ ಮ್ಯಾನಿಪುಲೇಟ್ ಮಾಡಲಿ, ಎಂಥವರೇ ಹೇಳಿ ಇದು ಹೀಗಿದೆ, ಅವ್ರು ಅಂತದಿದ್ದಾರೆ, ಅವ್ರ ಹತ್ರ ಏನೋ ತಪ್ಪು ಮಾಡ್ತಿದ್ದಾರೆ, no, he will not believe. ಅವ್ರಿಗೆ ಅನ್ಸಿದಾಗ he should believe by himself. ಅವ್ರಿಗೆ ಆ ಥರ ಒಂದು ಇಂಟ್ಯೂಷನ್ ಅನ್ಸ್ಬೋದು, ಅಥವಾ ಅವ್ರಿಗೆ ಆ ಥರ ಅನ್ನಿಸ್ದಾಗ ಮಾತ್ರನೇ ಅವ್ರವ್ರ ಬಗ್ಗೆ ತಪ್ಪು ತಿಳ್ಕೊಳ್ತಾರೆ ಅಥವಾ ಅವ್ರ ಬಗ್ಗೆ ಸಸ್ಪೆಕ್ಟ್ ಬರುತ್ತೆ. ಅವಾಗ ಅವ್ರು ಡಿಸೈಡ್ ಮಾಡ್ತಾರೆ, ಓಕೆ ಈ ವ್ಯಕ್ತಿ ನನ್ನ ಲೈಫಲ್ಲಿ ಒಳ್ಳೇದಲ್ಲ ಅಂತ ಹೇಳಿ. ಬಟ್ ಅಲ್ಲಿವರೆಗೂ ಸಹ ಅವ್ರು ತುಂಬಾನೇ ಅವಕಾಶಗಳು ಕೊಡ್ತಾರೆ. ಅವ್ರ ಜೊತೆಲಿರುವಂತಹ ಸಂಗಾತಿ ಯಾರೇ ಇರಲಿ, ಅವ್ರು ಎಷ್ಟೇ ತಪ್ಪು ಮಾಡ್ತಿದ್ರು ಸಹ ನಿಮ್ಗೆ ಅನ್ಸ್ಬೋದು, ಓಕೆ ಏನು ಇವನು ಏನು ಆ್ಯಕ್ಷನ್ ತಗೊಳ್ತಾ ಇಲ್ಲ, ಬಟ್ ಇವರೆಲ್ಲ ಇಷ್ಟೆಲ್ಲ ತಪ್ಪು ಮಾಡ್ತಿದ್ದಾರೆ, ಇವ್ರ ಜೊತೆಲಿರೋರು ಇಷ್ಟೆಲ್ಲ ತಪ್ಪು ಮಾಡ್ತಿದ್ರು, ಇವ್ರೇನು ಬೈತಾನೂ ಇಲ್ಲ, ಏನೇ ಆ್ಯಕ್ಷನು ತಗೊಳ್ತಾ ಇಲ್ಲ ಅಂತ ಅನ್ನಿಸ್ಬೋದು. But he gives lot of ತುಂಬಾನೇ ಎಷ್ಟು ಎಷ್ಟು ಸಲ ಆಗುತ್ತೋ ಅಷ್ಟು ಶ್ರಮಪಟ್ಟು ಅವ್ರು ಚೇಂಜ್ ಆಗ್ತಾರೇನೋ ಅಂತ ಹೇಳಿ ತುಂಬಾನೇ ಸಲ ಅವರು ಚಾನ್ಸಸ್ನ ಕೊಡ್ತಾರೆ. ಮಾಡಲಿ, ಇನ್ನೂ ಒಂದ್ಸಲ ಚಾನ್ಸ್ ಕೊಟ್ಟು ನೋಡೋಣ, maybe they will change their life, maybe they will change in their life ಅಂತ. ಕರೆಕ್ಟ್ ಅಲ್ವಾ? ಸೊ ತುಂಬ ಜನ ಈ ಥರ ಮಾಡ್ತಿರ್ತಾರೆ. ಅದರಲ್ಲೂ D ಅಕ್ಷರದಲ್ಲಿ ಈ ಒಂದು ಸಮಸ್ಯೆ ಹೆಚ್ಚಾಗಿರುತ್ತೆ. ಸಮಸ್ಯೆ ಯಾವುದಪ್ಪ ಇದು D ಅನ್ನೋ ಅಕ್ಷರ? ಸಿ, ನಾವು ಏನು ಮಾಡ್ತೀವಿ, ತುಂಬಾನೇ ಓವರ್ ಹಾರ್ಡ್ ವರ್ಕಿಂಗ್ ಆಗ್ಬಿಡ್ತಾರೆ, ತುಂಬ ಓವರ್ ಡೆಡಿಕೇಟೆಡ್ ಆಗ್ಬಿಟ್ರೆ ಏನಾಯಿತು, ಬೇರೆಯವ್ರಿಗೆ ಜಾಸ್ತಿ ಸಮಯ ಕೊಡಲಿಕ್ಕೆ ಚಾನ್ಸ್ ಆಗಲ್ಲ. ಆಲ್ದೋ ಫ್ಯಾಮಿಲಿ ಅಂತ ಅಂದ್ರೂ ಸಹ ಎಲ್ಲಾದರೂ ಹೊರಗಡೆ ಹೋಗಬೇಕು, ಇಲ್ಲ ಇವಾಗಿಲ್ಲ ನೆಕ್ಸ್ಟ್ ಹೋಗೋಣ ಅಂತ ಹೇಳೋದು, ಅಥವಾ ಅವ್ರಿಗೆ ಟೈಮೇ ಕೊಡ್ದಿರೋಂಥದ್ದು ಇರ್ಬೋದು. ಅದರಿಂದ ಏನಾಗುತ್ತೆ, ಅವ್ರ ಕೋ ಪಾರ್ಟ್ನರ್ಸು ಅವ್ರ ಜೊತೆ ಹೆಚ್ಚಾಗಿ ಇರ್ಲಿಕ್ಕೆ ಇಷ್ಟಪಡಲ್ಲ, ಎಲ್ಲೂ ಬರಲ್ಲ, ಇವ್ರು ನಾನು ಎಲ್ಲರೂ ಹೊರಗಡೆ ಕರ್ಕೊಂಡು ಹೋಗಲ್ಲ, ಇವ್ರು ನಿನ್ಗೆ ಯಾವುದೇ ರೀತಿಯಾದ ಅವಶ್ಯಕತೆಗಳನ್ನು ಪೂರೈಸೋದಿಲ್ಲ. ಸೊ ಏನಾದರೂ ಕೇಳಿದ್ರೆ ಆಯ್ತು ನೀನು ತಗೋ ಹೋಗು. ಬಟ್ ಎಲ್ಲದಕ್ಕೂ ತಗೋ ಹೋಗು ಅನ್ನೋದಕ್ಕಿಂತನೂ ನೀವು ಜೊತೆಯಲ್ಲಿ ಹೋಗಿ ಏನೋ ಒಂದು ವಿಚಾರಗಳನ್ನ ಅಥವಾ ಏನೋ ವಸ್ತುಗಳು ಅವ್ರು ಇಷ್ಟಪಡ್ತಾರಂಥದನ್ನ ಕೊಡಿಸ್ದಾಗ್ಲೂ ತುಂಬಾನೇ ವ್ಯತ್ಯಾಸ ಇರುತ್ತೆ ಅಲ್ವಾ? ಸೊ the expective, ಆ ಎಕ್ಸ್ಪೆಕ್ಟೇಷನ್ಗೆ ನಿಮಗೆ ಫುಲ್ಫಿಲ್ ಮಾಡ್ಲಿಕ್ಕಾಗಲ್ಲ, because you are so dedicated in your work. ಅಷ್ಟು ಹಾರ್ಡ್ ವರ್ಕ್ ಆಗ್ಬಿಡ್ತೀರಾ ನಿಮ್ಮ ವರ್ಕಲ್ಲಿ, ನೀವು ಫ್ಯಾಮಿಲಿಗೆ ಟೈಮ್ ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಎವ್ರಿ ಇನ್ ಡೀಟೇಲ್ ಆಗಿ ಕೆಲಸ ಮಾಡ್ತೀರಾ, ಮತ್ತು ಎಷ್ಟು ತುಂಬಾ ರೆಸ್ಪಾನ್ಸಿಬಲ್ ಆಗ್ಬಿಡ್ತೀರಾ. ಇನ್ವಾಲ್ವ್ ಆದರೆ ಎಷ್ಟು ಕನ್ಸಿಸ್ಟೆಂಟ್ ಆಗಿ ಇನ್ವಾಲ್ವ್ ಆಗ್ಬಿಡ್ತೀರಾ ಅಂದರೆ ನೀವು ಅದರಿಂದ ಆಚೆ ಬರಲಿಕ್ಕೆ ಆಗೋದಿಲ್ಲ. ಇವನ್ ನಿಮ್ಮ ಮನೆಯವರೇ ಎಷ್ಟು ಸಲ ಹೇಳ್ತಿರ್ತಾರೆ, ಎಷ್ಟು ಕೆಲಸ ಮಾಡ್ತೀರಾ, ಎಷ್ಟು ಇನ್ವಾಲ್ವ್ ಆಗ್ಬಿಟ್ಟಿರ್ತೀರಾ, ಸ್ವಲ್ಪ ಮನೆ ಬಗ್ಗೆನೂ ಗಮನ ಕೊಡಿ, ಸ್ವಲ್ಪ ಫ್ರೆಂಡ್ಸ್ ಬಗ್ಗೆ ಗಮನ ಕೊಡಿ. ಈ ಥರ ಫ್ರೆಂಡ್ಸ್ ಕೂಡ ನಿಮಗೆ ರ್ಯಾಗ್ ಮಾಡ್ತಿರ್ತಾರೆ, ಏನು ಯಾವಾಗ ನೋಡಿದ್ರು ಏನೋ ಒಂದು ಮಾಡ್ತಾನೆ ಇರ್ತೀಯಾ, ಫ್ರೆಂಡ್ಸ್ ಜೊತೆ ಬರೋದೇ ಇಲ್ಲ, ಎಲ್ಲೂ ಸಹ ಜಾಸ್ತಿ ಮಿಂಗಲೇ ಆಗೋದಿಲ್ಲ ಅಂತ ಹೇಳಿ. ಒನ್ ಸಿಚುವೇಶನ್, ಒನ್ ಟೈಮ್ವರೆಗೂ ಅಷ್ಟೇ. ಅದಾದಮೇಲೆ you will become a very consistent and dedicated personality. Correct, right? ಒಳ್ಳೆ ಡಿಸಿಷನ್ ಮೇಕರ್. ಸೊ ತುಂಬ ತುಂಬ ಡಿಸೈಡ್ ಮಾಡಿ ಇದು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳಿ ಈವನ್ ವರ್ಕ್ ವೈಸಲ್ಲೂ ಅಷ್ಟೇ ಒಳ್ಳೆ ಲೀಡರ್ಶಿಪ್ ಕ್ವಾಲಿಟೀಸ್ ಇಟ್ಕೊಳ್ತೀರಾ. ಏನೇ ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಕೊಡಲಿ, ಪ್ರಾಪರಾಗಿ ಅದನ್ನು ನೀವು ಡ್ರೈವ್ ಮಾಡ್ತೀರಾ. ಹೌದು, ನಾನು ಇದನ್ನು ಕರೆಕ್ಟಾಗಿ ಇದೇ ರೀತಿಯಲ್ಲೇ ಇದನ್ನು ವರ್ಕ್ ಮಾಡಬೇಕು, ಇದೇ ರೀತಿಯಲ್ಲೇ ಇದನ್ನು ಡೆಲಿವರಬಲ್ಸ್ ಕೊಡಬೇಕು, ಇದೇ ರೀತಿಯಲ್ಲೇ ಈ ಒಂದು ಕೆಲಸನ ನಾನು ಸ್ಟ್ರಕ್ಚರ್ಡ್ ಆಗಿ ಆರ್ಗನೈಸ್ಡ್ ಆಗಿ ಮಾಡಬೇಕು. Maybe it's a business, ನೀವು ಒಂದು ಅಂಗಡಿನೇ ಇಟ್ಟಿರ್ಬೋದು, ಅಥವಾ ಒಂದು ಸಣ್ಣದಾಗಿ ಕೆಫೆ ಇಟ್ಟಿರ್ಬೋದು, ಹೋಟೆಲ್ ಇಟ್ಟಿರ್ಬೋದು, ಏನೋ ಒಂದು ಬೇರೆ ಬಿಸ್ನೆಸ್ ಮಾಡ್ತಿರೋಂಥವ್ರು ಆಗಿರ್ಬೋದು, ಅಥವಾ ಯಾವುದೋ ಒಂದು ಪ್ರೊಫೆಷನಲ್ಲಿ ಸಹ ನೀವು ಕೆಲಸ ಮಾಡ್ತಿರೋಂಥವ್ರು ಕೂಡ ಆಗಿರ್ಬೋದು. ಸೊ ಯಾವುದೇ ಇದ್ರೂ ಸಹ you work very hard work and proper organised ವೇನಲ್ಲಿ ಕೆಲಸ ಮಾಡ್ತೀರಾ. ಸೊ ಈಗ ಬನ್ನಿ ಸ್ವಲ್ಪ ಫ್ಯಾಮಿಲಿ ವಿಚಾರ ಬಗ್ಗೆ ತಿಳಿಸೋಣ. ಫ್ಯಾಮಿಲಿಗೆ ಸ್ವಲ್ಪ ಟೈಮ್ ಕೊಡೋದಿಲ್ಲ, ಬಟ್ ತಂದೆ ತಾಯಿ ಅವ್ರ ಮಾತು, ಅವ್ರ ವಿಚಾರಗಳು ಮತ್ತು ಹಿರಿಯರ ಒಂದು ವಿಚಾರಗಳು, ಸ್ವಲ್ಪ ಸ್ಪಿರಿಚುವಾಲಿಟಿ ಜಾಸ್ತಿ ಇರುತ್ತೆ ನಿಮಗೆ. ಅಂದರೆ ಈಗ ನಾವು D ಅನ್ನೋ ಅಕ್ಷರ ಅಂತ ನೋಡಿದಾಗ ನ್ಯೂಮರಾಲಜಿಕಲಿ ಫಸ್ಟ್ ಆಲ್ಫಾಬೆಟಿಕಲಿ ನೋಡೋಕೆ ಹೋದ್ರೂ ಸಹ ಇದು 4ನೇ ಸಂಖ್ಯೆ ಬರುತ್ತೆ. ಚಾಲ್ಡಿಯನ್ ನ್ಯೂಮರಾಲಜಿಕಲಿ ಪ್ರಕಾರ ಸಹ D ಅನ್ನೋ ಅಕ್ಷರಕ್ಕೆ 4ನೇ ಸಂಖ್ಯೆ ಬರುತ್ತೆ. ಸೊ D ಅನ್ನೋ ಅಕ್ಷರ 4 ರೂಲ್ ಮಾಡುವಂತಹ ಪ್ಲಾನೆಟ್ ಯಾವುದು? ರಾಹು. ಸೊ ಹಾಗಾಗಿ ತುಂಬಾ ಜನ D ಅನ್ನೋ ಅಕ್ಷರದಲ್ಲಿ ಹೆಸರಿಡಬಾರ್ದು ಅಂತ ಹೇಳ್ತಾರೆ. ಜೊತೆಗೆ ಈ ಅಕ್ಷರಕ್ಕೆ ಯಾವ ನಕ್ಷತ್ರದ ಆಧಿಪತ್ಯ ಬರುತ್ತೆ? ಆಶ್ಲೇಷ ನಕ್ಷತ್ರದ ಅಧಿಪತಿ ಬರುತ್ತೆ. ಸೊ ಆಶ್ಲೇಷ ಬಂದು ಎರಡೂ ಒಂದು ಗ್ರಹಗಳನ್ನ ಡ್ರೈವ್ ಮಾಡುತ್ತೆ. ಸೊ ಅದ್ರಲ್ಲಿ ನಾವು ಡ್ರಿಲ್ ಡೌನ್ ಮಾಡಿದ್ರೆ ಚಂದ್ರನ ಒಂದು ಆಧಿಪತ್ಯನೂ ಬರುತ್ತೆ, ಮತ್ತೆ ಬುಧನ ಆಧಿಪತ್ಯನೂ ಬರುತ್ತೆ. ಅಂದ್ರೆ ಚಂದ್ರನ ರೀತಿಯ ಒಂದು ಮಮಕಾರ ಭಾವನೂ ಇರುತ್ತೆ ನಿಮ್ಮಲ್ಲಿ ಹೆಚ್ಚು. ಅಂದ್ರೆ ನನ್ನ ತಂದೆ ನನ್ನ ತಾಯಿನ ತುಂಬಾ ಆತ್ಮೀಯತೆಯಿಂದ ನೋಡ್ಕೊಳ್ತೀರಾ, ಫ್ಯಾಮಿಲಿಯವ್ರನ್ನೂ ಅಷ್ಟೇ. ಬಟ್ ನಿಮ್ಗೆ ಟೈಮೇ ಕೊಡೋಕ್ಕಾಗಲ್ಲ. ಅದು ಬಿಟ್ಟರೆ you will be very happy and you want that ನಮ್ಮ ಮನೆಯವರೆಲ್ಲ ಚೆನ್ನಾಗಿರಬೇಕು, ಅವ್ರಿಗೆ ಏನು ಬೇಕೋ ಅದೆಲ್ಲ ನನ್ನ ಅವಶ್ಯಕತೆಗಳನ್ನ ಒದಗಿಸ್ಬೇಕು ಅನ್ನೋಂಥ ಹಂಬಲ ನಿಮ್ಗಿರುತ್ತೆ. ತುಂಬಾನೇ ಹೆಚ್ಚಾಗಿರೋಂಥ ಪರ್ಸನಾಲಿಟೀಸ್ ಆಗ್ತೀರಾ. ಸೊ ಎರಡನೇದು ಮರ್ಕ್ಯೂರಿ, ತುಂಬ ಕ್ಯಾಲ್ಕುಲೇಟಿವ್ ಆಗ್ತೀರಾ. ನಮ್ಮ ಮನೆ ನಾನು ಹೀಗೆ ಕಟ್ಟಬೇಕು, ಇದೇ ರೀತಿಯಲ್ಲಿ ಇರಬೇಕು, ಇಷ್ಟೇ ಬೆಡ್ರೂಮ್ಸ್ ಇರಬೇಕು, ಇದೇ ರೀತಿಯಾದ ಇಂಟೀರಿಯರ್ಸ್ ಮಾಡಿಸ್ಬೇಕು, ಇಷ್ಟೇ ಖರ್ಚಾಗುತ್ತೆ, ಎಲ್ಲ ಪ್ರತಿಯೊಂದು ಕೂಡ ನಿಮ್ಮ ಲೈಫ್ನ ನೀವು ಕ್ಯಾಲ್ಕುಲೇಟಿವ್ ಆಗ್ತೀರಾ. ಮತ್ತು ಅದನ್ನೇ ನಿಮ್ಮ ಮಕ್ಕಳಿಗೂ ಸಹ ತುಂಬ ಹೆಚ್ಚಾಗಿ ಹೇಳ್ಕೊಡ್ತೀರಾ, ನೋಡಿ ಹಿಂಗೆ ಮಾಡು ಹಾಗೆ ಮಾಡು ಅಂತೆಲ್ಲ ಹೇಳಿ. ಸೊ ಎರಡೂ ರೀತಿಯಾದ ಒಂದು ತತ್ವಗಳನ್ನ ನಾವು ನೋಡಬಹುದು. ಸೊ ಈಗ ಚಂದ್ರನ ತತ್ವ ಎಮೋಷನ್ಸ್ ಕೂಡ ಜಾಸ್ತಿ. ನಿಮಗೆ ಯಾರೇ ಏನಾದರೂ ಒಂದು ಹೇಳ್ಬಿಟ್ರೆ, ಏನಾದರೂ ಒಂದು ಬೈದ್ಬಿಟ್ರೆ ನಿಮಗೆ ತುಂಬ ತುಂಬ ಡೀಪಾಗಿ ನೀವು ಅದ್ರ ಬಗ್ಗೆ ಥಿಂಕ್ ಮಾಡ್ತೀರಾ. ಅಯ್ಯೋ ಅವ್ರು ಹಂಗೆ ಅಂದ್ಬಿಟ್ರಲ್ಲ, ಅವ್ರ ಹತ್ರ ಹೇಳ್ಬಿಟ್ರಲ್ಲ, ಸೊ ಹೇಳ್ದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅಥವಾ ಏನೋ ಒಂದು ವಿಚಾರ ತಿಳ್ಕೊಳಕ್ಕೆ ಹೋಗ್ತೀರಾ, ಬೇರೆ ಏನೋ ವಿಚಾರಗಳು ಗೊತ್ತಾಗ್ಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ಇವೆಲ್ಲ ನಂಗೆ ಯಾರೂ ಹೇಳೇ ಇರಲಿಲ್ಲ, ಇದೆಲ್ಲ ನನಗೆ ಗೊತ್ತೇ ಇರಲಿಲ್ಲ ನೋಡ್ತಾ, ನನಗೆ ಗೊತ್ತಿಲ್ಲದ್ರೆ ಇಷ್ಟೆಲ್ಲ ಮಾಡ್ತೀರಾ ನೀವು ಅನ್ನೋ ರೀತಿಯಲ್ಲೆಲ್ಲ ನೀವು ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಓವರ್ ಥಿಂಕಿಂಗ್ ಆಗಿಬಿಡುತ್ತೆ. ಸೊ ಎಮೋಷ್ನಲ್ ಆಟಿಟ್ಯೂಡ್ ಆಗಿತ್ತು ಅಂತಂದರೆ ಈ ರೀತಿ ಆಗುತ್ತೆ. ಇಲ್ಲ ಅಂತಂದರೆ ನೀವು ಯಾವ ರೀತಿ ವ್ಯಕ್ತಿತ್ವ ಕಂಪ್ಲೀಟಾಗಿ ಇದೆಲ್ಲ ಏನು ಯಾರು ಏನು ಹೇಳಿದ್ರು ಅನ್ಸಲ್ಲ, ನಿಮಗೆ ಅನ್ಸಿದಾಗ ಮಾತ್ರ ನೀವು ಅದನ್ನು ಗ್ರ್ಯಾಬ್ ಮಾಡ್ಕೊಳ್ತೀರಾ. ಆ ರೀತಿಯೂ ಸಹ ಸಾಧ್ಯತೆ ಆಗುತ್ತೆ. ಇನ್ನೊಂದು ನೆಗೆಟಿವ್ ಪಾಯಿಂಟ್ ಹೇಳಬೇಕು ಅಂದರೆ D ಅನ್ನೋ ವಿಚಾರದಲ್ಲಿ ಅಕಸ್ಮಾತ್ ಆಗಿ ಯಾರಾದರೂ ಏನಾದರೂ ಹೇಳ್ಬಿಟ್ರೆ, ಬೈದ್ಬಿಟ್ರೆ, ನೀವು ತುಂಬಾ direct, see very honest personality. So face to face ಅಂದರೆ ಏನೇ ಅನ್ಸಿದ್ರು ನಿಮ್ಮ ಮನಸ್ಸಲ್ಲಿ, ನಿಮ್ಮ ಕೆಲಸದಲ್ಲಿ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ ಸರ್ಕಲ್ ಇರ್ಬೋದು, ಏನೇ ಇದ್ರೂ ತುಂಬಾ ಡೈರೆಕ್ಟ್ ಪರ್ಸನಾಲಿಟಿ ಇರ್ತೀರಾ. ಫೇಸ್ ಮುಖಕ್ಕೆ ಹೇಳೋ ರೀತಿಯಲ್ಲಿ ಹೇಳ್ಬಿಡ್ತೀರಾ. ಅದರಿಂದ ಇನ್ನೊಬ್ಬರಿಗೆ ತುಂಬಾ ಬೇಜಾರಾಗತ್ತೆ. ಸೊ ಆ ಬೇಜಾರಾಗಿದ್ದು ಯಾರೋ ಹೇಳ್ತಾರೆ ನಿಮ್ಗೆ, ಅಯ್ಯೋ ನೀನು ಯಾಕೆ ಹಂಗೆ ಹೇಳ್ದೆ, ಹೋಲ್ಡ್ ಮಾಡ್ಬೋದಿತ್ತಲ್ವಾ, ನೀನು ಹೇಳ್ಬಾರ್ದಿತ್ತು, ನೋಡು ಅವ್ನ ಥರ ಬೇಜಾರು ಮಾಡ್ಕೊಂಡ್ಬಿಟ್ಟ, ಅವ್ನು ಈ ಥರ ಸಮಸ್ಯೆ ಆಗೋಯ್ತು, ಈಕೆ ಈ ಥರ ಬೇಜಾರು ಮಾಡ್ಕೊಂಡ್ಬಿಟ್ಲು ಅಂತೆಲ್ಲ ಹೇಳಿ ನಿಮ್ಗೆ ಹೇಳಿದಾಗ ನಿಮಗಿನ್ನೂ ಹೆಚ್ಚು ಬೇಜಾರಾಗ್ಬಿಡುತ್ತೆ. ಹೌದಾ, ಅಯ್ಯೋ ನಾನು ಹೇಳ್ಬಾರ್ದಿತ್ತೇನೋ, ನನ್ನ ಹತ್ರ ಮಾತಾಡಬಾರ್ದಿತ್ತೇನೋ, ಕರೆಕ್ಟ್? ತುಂಬ ಎಮೋಷನಲ್ ಆಗ್ಬಿಡ್ತೀರಾ, ತುಂಬಾ ಹಾರ್ಡ್ ವರ್ಕಿಂಗ್ ನೇಚರ್ ಇರ್ತೀರಾ. ಸೊ ಇಷ್ಟೆಲ್ಲ D ಅನ್ನೋ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. ಇವೆಲ್ಲ ಕೂಡ ನೀವು ನಾನು ಹೇಳ್ದಂಗೆ ನಿಮ್ಮ ಹೆಸರು ಸಹ ಡಿನಲ್ಲಿ ಇತ್ತು ಅಂತಂದರೆ, ಸಿ ಯಾವಾಗೆಲ್ಲ ನೀವು ಫಾಲೋ ಮಾಡ್ಬೋದು ಇದನ್ನು. ನಿಮ್ಮ ಜಾತಕಾನುಸಾರ ನಿಮಗೆ D ಅನ್ನೋ ಅಕ್ಷರದಲ್ಲಿ ಹೆಸರಿದ್ದು ಆ ಅಕ್ಷರದಲ್ಲಿ ನಿಮಗೆ ಹೆಸರಿಟ್ಟಿದ್ರೆ, ಅಥವಾ ನಿಮ್ಮ ಬರ್ತ್ ನಂಬರ್ ಆರ್ ನಿಮ್ಮ ಯಾರಾದ್ರು ಅಕಸ್ಮಾತ್ ಅದೆಲ್ಲ ಫಾಲೋ ಮಾಡಿಲ್ಲ ಮ್ಯಾಮ್, ನನಗೆ ಹೆಸರು ಬರದ ಪ್ರಕಾರವಾಗಿ ನಂದು ಹೆಸರು ಮೇಲೆ ನಂದು D ಇದೆ, ಅದನ್ನು ಸಹ ನೀವು ಇದಕ್ಕೆ ಅಳವಡಿಸಿ ಈ ಪ್ರಿಡಿಕ್ಷನ್ಸ್ನ ಎಲ್ಲನೂ ನೀವು ಫಾಲೋ ಮಾಡ್ಬೋದು. ಏನು ಮ್ಯಾಮ್ ನಾನು ಪರಿಹಾರ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಸತತವಾಗಿ ನಿಮಗೆ ಲೈಟ್ ಗ್ರೀನ್ ಕಲರ್ ತುಂಬ ಒಳ್ಳೆಯ ಅದೃಷ್ಟ ಕೊಡುವಂತಹ ಕಲರ್ ಆಗಿರುತ್ತೆ. ಅಂದರೆ ವರ್ಣ ನಾನು ಹೇಳಬೇಕು ಅಂದರೆ ಲೈಟ್ ಗ್ರೀನ್ ಕಲರ್ ಇರುತ್ತೆ. ನೀವು ವಿಶೇಷವಾಗಿ ಪೆರಿಡಾಟ್ ಅಂತ ಹೇಳಿ ಒಂದು ಕ್ರಿಸ್ಟಲ್ ಬರುತ್ತೆ. ಆ ಕ್ರಿಸ್ಟಲಿನ ಬ್ರೇಸ್ಲೆಟ್ನ ಹೆಣ್ಣು ಮಕ್ಕಳಾಗಿದ್ರೆ ಲೆಫ್ಟ್ ಹಾಕೊಳ್ಳಿ, ಗಂಡು ಮಕ್ಕಳಾಗಿದ್ರೆ ರೈಟ್ ಹ್ಯಾಂಡಿಗೆ ಹಾಕೊಳ್ಬಹುದು. ಈ ಥರ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ನ ನೀವು ಹಾಕೊಳ್ಬೇಕಾಗುತ್ತೆ ಲೈಫ್ ಪೂರ್ತಿ. Peridot for your success, prosperity, ಒಂದು ಪಾಸಿಟಿವ್ ಎನರ್ಜಿಗೋಸ್ಕರ ಇವೆಲ್ಲದಕ್ಕೂ ಸಹ ನೀವು ಈ ಒಂದು ಬ್ರೇಸ್ಲೆಟ್ನ ನೀವು ಹಾಕೊಳ್ಬಹುದು. ಆ್ಯಂಡ್ ಆದಷ್ಟು ಆ ಕಲರ್ನು ಸಹ ಹೆಚ್ಚಾಗಿ ಉಪಯೋಗಿಸಿ. ಮ್ಯಾಮ್ ಹೌದು ಮ್ಯಾಮ್, ನನ್ನ ಲೈಫಲ್ಲಿ ನೀವು ಹೇಳ್ತಾ ಇದ್ದೆಲ್ಲ ಪ್ರತಿಯೊಂದು ಕೂಡ ನಡೆದಿದೆ, ಪ್ರತಿಯೊಂದು ನಡೀತಿದೆ. These are all I have faced in my life. But ಕೆಲವೊಂದು ಬೇರೆ ಸಮಸ್ಯೆಗಳಿದೆ, ನನ್ನ ಕನ್ಸಲ್ಟೇಷನ್ ಮೂಲಕ ನಾನು ಪರಿಹಾರಗಳು ತೊಗೊಳ್ಬೋದಾ? ಖಂಡಿತ ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ. ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ. ಅದರಿಂದ ನೀವು ರೀಚ್ ಮಾಡ್ಬೋದು. I can give you more suggestions. So ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.